ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ನಮಸ್ಕಾರ ಎಲ್ಲರಿಗೂ Karnataka ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ನಾನು ವೀಣಾ.
ನಾನು ವಾಸುಕಿ.
ಇವತ್ತು ಕನ್ನಡದ ಕನ್ನಡ ರಾಜ್ಯೋತ್ಸವ, ಕನ್ನಡ ನಾಡ ಹಬ್ಬ, ನುಡಿಯ ಹಬ್ಬ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ
ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಕವಿ ನಿಸಾರ್ ಅಹಮದ್ ರವರು ಹೇಳಿರೋ ಮಾತು ಎಂತ ಚಂದ ಅಲ್ವಾ? ನಮ್ಮ ಕನ್ನಡ ರಾಜ್ಯೋತ್ಸವ ಏನಿದೆ ಅದು ಒಂದು ದಿನದ ಹಬ್ಬ ಅಲ್ಲ. ದಿನವೂ ಪ್ರತಿದಿನವೂ ನಿತ್ಯೋತ್ಸವನ ಆಚರಿಸ್ಬೇಕು, ಪ್ರತಿದಿನವೂ ಕನ್ನಡದ ಹಬ್ಬವಾಗ್ಬೇಕು ಅನ್ನುವಂತಹ ಅವರ ಮಾತನ್ನ ನಾವು ಇವತ್ತು ನಿಜ ಮಾಡಬೇಕಾಗಿದೆ. Karnataka ದ ಪ್ರಕೃತಿಯ ಸಂಪತ್ತು ಮಾತ್ರ ಅಲ್ಲ, ಸಾಹಿತ್ಯ ಸಂಪತ್ತು ಕೂಡ ನಮ್ಗೆ ಬಹಳ ಮುಖ್ಯ. ಅದಕ್ಕೆ ನಮ್ಗೆ ಬೇಕಾಗಿರೋದು ಭಾಷೆ. ಈ ಭಾಷೆಯನ್ನ ನಾವು ಉಳಿಸಿ ಬೆಳೆಸಿ ಬೆಳೆಸುವಂತಹ ಕೆಲಸವನ್ನ ಮಾಡ್ಬೇಕಲ್ವಾ ಮಿತ್ರರೇ? ಏನ್ ಹೇಳ್ತೀರಾ ವಾಸುಕಿಯವರೇ ನೀವು?
ಹೌದು, ಈ ಕವಿ ಹೇಳಿದ್ದಾರೆ, ಎನಿತು ಇನಿದು ಈ ಕನ್ನಡ ನುಡಿಯು ಮನವನ್ನು ತಣಿಸುವ ಮೋಹನ ಸುದೆಯು ಅಂತ ಹೇಳಿದ್ದಾರೆ ಬೆಟಗೇರಿ ಕೃಷ್ಣಶರ್ಮರು. ನಮ್ಮ ಕನ್ನಡ ಎಷ್ಟು ಅದ್ಭುತ ಅಂತಂದ್ರೆ, ನಮ್ಮದು ದ್ರಾವಿಡ ಭಾಷೆ ಆಗಿರ್ತಕ್ಕಂತಹ ನಮ್ಮ ಭಾಷೆ ಪುರಾತನವಾದ ಎರಡು ಸಾವಿರದ ಐನೂರು ವರ್ಷಗಳಿಂದನೂ ಮುಂಚೆಯಿಂದನೂ ಇತಿಹಾಸ ಹೊಂದಿರತಕ್ಕಂತಹ ನಮ್ಮ ಅದ್ಭುತವಾದ ಭಾಷೆ ಕನ್ನಡ ಭಾಷೆ.
ಕನ್ನಡ ಅಂತ ಹೇಳಿದ ಕೂಡಲೇ ನಮಗೆ ನಮ್ಮ ಮೈ ರೋಮಾಂಚನವಾಗಬೇಕು. ಅಂತಹ ಕನ್ನಡದಲ್ಲಿ ಸಾಕಷ್ಟು ಕವಿಗಳು ನೀರೆರೆದಿದ್ದಾರೆ, ಕಾವ್ಯದ ಹೂರಣವನ್ನ ನಮ್ಮೆಲ್ಲರಿಗೂ ಉಣಬಡಿಸಿದ್ದಾರೆ. ಆ ಇದಕ್ಕೆ ಸಾಕಷ್ಟು ಜನರ ತ್ಯಾಗ, ಕೊಡುಗೆ ಎಲ್ಲವೂ ಇದೆ. ಆ ಎಲ್ಲ ವಿಚಾರಗಳನ್ನು ನಾವು ಇವತ್ತು ಅವಲೋಕಿಸುವ ಒಂದು ಸಣ್ಣ ಕಾರ್ಯವನ್ನು ಮಾಡ್ತಾ ಹೋಗೋಣ. ಆಗಬಹುದೇ?
ಖಂಡಿತ ಮಾಡೋಣ. ಮುಖ್ಯವಾಗಿ ನಾವಿಲ್ಲಿ ಪ್ರಸ್ತುತಪಡಿಸ್ತಾ ಇರೋದು ಮಕ್ಕಳ ದೃಷ್ಟಿಯಿಂದ ಕೆಲವು ವಿಚಾರಗಳನ್ನ, ಅಂದ್ರೆ ನಮ್ಮ ಸಾಹಿತ್ಯದ ಚರಿತ್ರೆಯನ್ನ ಬಹಳ ಸಂಕ್ಷಿಪ್ತವಾಗಿ ಮತ್ತೆ ಮುಖ್ಯವಾಗಿ ತಿಳಿಸ್ಕೊಡ್ಲೇಬೇಕಾದಂತಹ ಕೆಲವೊಂದು ವಿಚಾರಗಳನ್ನ ಹೇಳೋಣ ಅಂತ ಆ ಅನ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಪೂರ್ವದ ಹಳೆಗನ್ನಡದಿಂದ ನಮ್ಮ ಇತಿಹಾಸವನ್ನ, ಭಾಷಾ ಚರಿತ್ರೆಯನ್ನ ನೋಡ್ಬೇಕಾಗತ್ತೆ.
ಹೌದು
ನಮ್ಮಲ್ಲಿ ಜನಪದ ಸಾಹಿತ್ಯ ಮೊದಲನೆಯ ಸಾಹಿತ್ಯ. ಪೂರ್ವದ ಹಳೆಗನ್ನಡದಲ್ಲಿ ಲಿಪಿ, ನಮ್ಮ ಕನ್ನಡ ಲಿಪಿ ಪ್ರವರ್ಧಮಾನಕ್ಕೆ ಬರೋದಕ್ಕಿಂತ ಮೊದಲು ನಮ್ಮ ಜನಪದ ಸಾಹಿತ್ಯ ಬಹಳ ಪ್ರವರ್ಧಮಾನದಲ್ಲಿತ್ತು. ನಮ್ಮ ಜನ ಹೇಗಿದ್ರು ಅಂತಂದ್ರೆ ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳಂತ ಹೇಳಿ ಅಮೋಘ ವರ್ಷ ನೃಪತುಂಗ ತನ್ನ ಕವಿರಾಜ ಮಾರ್ಗದಲ್ಲಿ ಬರ್ದಿದ್ದಾನೆ.
ಹೌದು.
ಅದನ್ನ ಹಳೆಗನ್ನಡ ಕಾಲದಲ್ಲಿ ಅವನು ಬರ್ದಿದ್ದು ಈ ಜನಪದ ಸಾಹಿತ್ಯವನ್ನ, ಜಾನಪದ ಸಾಹಿತ್ಯವನ್ನ, ನಮ್ಮ ಜನಪದರು ಬರ್ದಿದಂತಹ ಜನಪದ ಸಾಹಿತ್ಯವನ್ನ ಕುರಿತು ಹೇಳ್ತಾನೆ. ಅದರದ ಒಂದೆರಡು ಸಾಲುಗಳನ್ನ ನಾವು ನೆನಪಿಸ್ಕೋಬೋದಾ ಜಾನಪದ ಸಾಹಿತ್ಯದು?
ಖಂಡಿತ ಖಂಡಿತ.
ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ, ಅಂಗೈಯಗಲ ಮೋಡ ನಾಡಿ, ಅಂಗೈ ನಗಲ ಮೋಡ ನಾಡಿ, ಭೂಮಿ ತೂಕದ ಗಾಳಿ ಬಿಸಿ, ಭೂಮಿ ತೂಕದ ಗಾಳಿ ಬಿಸಿ, ಗುಡುಗಿ ಗೂಡಾಗಿ ಚೆಲ್ಲಿದಳೋ ಗಂಗಮ್ಮ ತಾಯಿ, ಗುಡುಗಿ ಗೂಡಾಗಿ ಚೆಲ್ಲಿದಳೋ ನಂಗಂಗಮ್ಮ ತಾಯಿ. ನೋಡಿದ್ರ ವಾಸ್ಕಿಯವರೇ, ಈ ಮಳೆಯ ಕಾಲದ ಒಂದು ಚಿತ್ರಣವನ್ನ ಹೇಗೆ ಕೆರೆಗೆ ನೀರ್ ತುಂಬ್ತಾ ಇತ್ತು, ಗಂಗಾ ಮಾತೆ ಹೇಗೆ ಆ ತುಂಬಿ ಹರಿತಾ ಇದ್ಲು ಅನ್ನುವಂತಹ ಒಂದು ಆ ಭಾವವನ್ನ ನಮ್ಮ ಜನಪದರು ಎಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ ಅಲ್ವಾ?
ಹೌದು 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 ನನಗನ್ನಿಸಿದ್ದು ಹಾಗೇನೆ. ನಮ್ಮ ಪೂರ್ವದ ಇತಿಹಾಸಗಳಲ್ಲಿ ನಮ್ಮ ಜೀವನ ಶೈಲಿ, ಅವರ ಬದುಕಿನ ರೀತಿಗಳನ್ನು ನಾವು ಗಮನಿಸಿದಾಗ ಅವರು ಸಮಯ ಕಳೆಯೋದಕ್ಕೋಸ್ಕರನೇ ಈ ಪದಗಳನ್ನ ಕಟ್ಟಿ ಹಾಡೋದು, ಅದು ಅವರ ಜೀವನದ ಅಂಗಗಳನ್ನೇ ಅವಲಂಬಿಸ್ಕೊಂಡಿರುತ್ತೆ.
ಹ್ಮ್.
ಈಗ ಯಾವ್ದೋ ಉದಾಹರಣೆ ನೀವು ಮುಂಜಾನೆ ಕುಂಬಾರನ ಸಾಧ್ಯ ಆದ್ರೆ ಹೇಳ್ಬೋದಾ?
ಹಾ ಹಾ. ಮುಂಜಾನೆದ್ದು ಕುಂಬರಣ್ಣ ಹಾಲು ಬಾನುಂಡನ, ಹರ್ಯಾಡಿ ಮಣ್ಣ ತುಳಿದಾನ, ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹಾರ್ಯಾಡಿ ಮಣ್ಣ ತುಳಿದಾನ, ಹಾರಿ ಹಾರ್ಯಾಡಿ ಮಣ್ಣ ತುಳಿಯುತ್ತನ ಮಾಡ್ಯಾನ, ನಾರ್ಯಾರು ಹೊರುವಂತ ಐದಾಣಿ. ಕುಂಬಾರಣ್ಣನ ದಿನನಿತ್ಯದ ಜೀವನವನ್ನ ಎಂತ ಚಂದವಾಗಿ ನಮ್ಮ ಜನಪದರು ಕಟ್ಕೊಟ್ಟಿದ್ದಾರೆ ಇದರಲ್ಲಿ.
ಹೌದು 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 ಅದನ್ನ ನಾವು ಮುಂದೆ ಮುಂದುವರಿಸ್ಕೊಂಡು ಹೋದ್ರ ಆ ಚರಣಗಳಲ್ಲಿ ಬೇರೆಯವ್ರ ಬದುಕುನು ಹೇಗಿರುತ್ತೆ, ಕುಂಬಾರನ ಹತ್ರ ಬಂದು ಅವ್ರು ಹೇಗೆ ಮಡಕೆಗಳನ್ನ ಖರೀದಿಸ್ತಾ ಇದ್ರು, ಹಾಗೆ ಕುಂಬಾರನ ಹೆಂಡತಿ ಹೇಗೆ ಅದ್ರ ಮೇಲೆ ಚಿತ್ರವನ್ನು ಬರೀತಾ ಇದ್ರು, ಅದೆಲ್ಲವನ್ನೂ ಕೂಡ ಎಷ್ಟು ಅದ್ಭುತವಾಗಿ ಬೆಳೆಸ್ಕೊಂಡು ಹೋಗಿದ್ದಾರೆ, ಬರ್ಕೊಂಡು ಹೋಗಿದ್ದಾರೆ ಅಂದ್ರೆ ಬರೀ ಓದಿನಿಂದಲೇ ಎಲ್ಲ ಬರುತ್ತೆ ಅನ್ನೋದಲ್ಲ, ಭಾಷೆಯನ್ನ ಉಳಿಸ್ಕೋಬೇಕು ಅನ್ನೋ ಒಂದು ಯೋಚನೆಯಲ್ಲಿ ಅವರು ಹಾಡುಗಳನ್ನ ಕಟ್ಕೊಂಡು ಜನಪದ ಸಾಹಿತ್ಯವನ್ನ ನಮ್ಮ ಹಳಗನ್ನಡದಿಂದ ಅದು ಅದ್ಭುತವಾದ ಕೊಡುಗೆ ಅಂತ ನನಗನ್ನಿಸ್ತದೆ.
ಹ್ಮ್. ಹೌದು. ಹೌದು. ಹ್ಮ್. ಹೌದು. ಇದು ಹೀಗೆ ಪೂರ್ವಕ ಪೂರ್ವದ ಹಳೆಗನ್ನಡ ಕಾಲದಲ್ಲಿ ಜನಪದ ಸಾಹಿತ್ಯದಿಂದ ಜಾನಪದ ಸಾಹಿತ್ಯದಿಂದ ಶುರುವಾದಂತಹ ನಮ್ಮ ಸಾಹಿತ್ಯ ಪರಂಪರೆ ಅ- ಅದೇ ಸಮಯದಲ್ಲಿ ನಾ ಕ್ರಿಸ್ತಶಕ ನಾನ್ನೂರ ಐವತ್ತರಲ್ಲಿ ನಮಗೆ ಲಿಪಿಯ ಸುಳು ಸುಳಿವು, ಕನ್ನಡದ ಲಿಪಿಯ ಸುಳಿವು ನಮಗೆ ಹಾಸನದ ಹತ್ತಿರ ಇರುವಂತಹ ಹಲ್ಮಿಡಿ ಅನ್ನುವಂಥ ಗ್ರಾಮದಲ್ಲಿ ಕಂಡು ಬರುತ್ತೆ. ಇದು ನಮ್ಮ ಮೊದಲ ಲಿಪಿಯ ಸುಳಿವು. ಇದೆರಡನ್ನೂ ಕೂಡ ನಾವು ಗಮನಿಸಿದಾಗ ಎಲ್ಲಿಂದ ನಮ್ಮ ಈ ಎರಡೂವರೆ ಮೂರು ಸಾವಿರ ವರ್ಷಗಳ ಇತಿಹಾಸ ನಾವು ಕಾಣಬಹುದು. ನಮ್ಗೆ ಇತ್ತೀಚೆಗೆ ನಮ್ಮ ನಮ್ಮ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನಗಳು ಲಭಿಸಿದೆ. ಇದು ಬಹಳ ಅದ್ಭುತವಾದಂತಹ ವಿಷಯ.
ಹೌದು ಹೌದು, ನಿಜವಾಗ್ಲು ಹೌದು,
ಇದನ್ನ ನಾವು ಈ ಒಂದು ಮಾರ್ಗದಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳ್ಬೋದು. ನಮ್ಮ ಮಕ್ಕಳಿಗೆ ಇಂಥ ವಿಚಾರಗಳನ್ನೆಲ್ಲ ತಿಳಿಸ್ಕೊಳ್ಳೋದು ಬಹಳ ಮುಖ್ಯ ಅಲ್ವೇ ವಾಸುಕಿ ಅವರೇ?
ನಿಜವಾಗ್ಲು ನಿಜವಾಗ್ಲು ಬೇಕೇ ಬೇಕು. ಯಾಕೆ ಅಂದ್ರೆ ಇವತ್ತಿನ ಈ ಮೊಬೈಲ್ ಪರ ಪ್ರಪಂಚದಲ್ಲಿ ನಮ್ಮ ಕನ್ನಡದ ಮೂಲ ವಿಚಾರಗಳು ನಮ್ಮ ಯುವ ಪೀಳಿಗೆಗೆ ಮತ್ತೆ ಮುಂದಿನ ಮಕ್ಕಳಿಗೆ ಸಿಗ್ತಾನೆ ಇಲ್ಲ. ಅದು ಯಾವ ಕಾರಣವೋ ಅಥವಾ ನಮ್ಮ ಗ್ರಾಮಾಂತರ ಪ್ರದೇಶಗಳಲ್ಲಿ ಸ್ವಲ್ಪವಾದ್ರೂ ಸಿಗ್ತಾ ಇದೆ, ನಗರ ಪ್ರದೇಶಗಳಲ್ಲಂತೂ ಅದು ಶೂನ್ಯ ಅಂತ ಅನ್ಕೊಂಡ್ರೂ ತಪ್ಪಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ನಾವೊಂದಷ್ಟು ವಿಚಾರಗಳನ್ನ ಸಣ್ಣ ಸಣ್ಣ ಪುಟ್ಟ ವಿಡಿಯೋಗಳಲ್ಲಿ ಮಾಡ್ತಾ ಅವರಲ್ಲಿ ತಿಳಿಸೋ ಒಂದು ಪ್ರಯತ್ನವನ್ನು ಮಾಡೋಣ ಅಂತ ನನಗನ್ಸುತ್ತೆ.
ಖಂಡಿತ ನಾವು ಮಾಡ್ಬೇಕು. ಬರೀ ಕನ್ನಡ ಅಂತಂದ್ರೆ ಅಕ್ಷರಗಳನ್ನ ಬರೆಯೋದು, ಓದೋದು, ಪರೀಕ್ಷೆ ಬರ್ಸೋದು ಅಲ್ಲ. ಕನ್ನಡವನ್ನ ನಿಜವಾದ ಆ ಒಂದು ದೃಷ್ಟಿಯಿಂದ, ನಿಜವಾದ ಒಂದು ದೃಷ್ಟಿಕೋನ ಇಟ್ಕೊಂಡು ಕಲಿಸಿದಾಗ ಅದು ಹೆಚ್ಚು ಅರ್ಥಪೂರ್ಣ ಆಗತ್ತೆ, ಕಲಿಕೆ ಹೆಚ್ಚು ಅರ್ಥಪೂರ್ಣ ಆಗತ್ತೆ, ಮಕ್ಕಳಲ್ಲಿ ಭಾಷೆಯ ಬಗ್ಗೆ ಆಸಕ್ತಿ ಕೂಡ ಹುಟ್ಟುತ್ತೆ ಅಂತ ನನ್ನ ನನ್ನ ಅನಿಸಿಕೆ.
ಹೌದು ಹೌದು ಹೌದು, ಖಂಡಿತವಾಗ್ಲು ಖಂಡಿತವಾಗ್ಲು
ಈಗ ವಾಸುಕಿಯವರೇ, ನಾವು ಮುಂದಿನ ಹಂತವಾದಂತ ಹಳೆಗನ್ನಡದ ಹಂತಕ್ಕೆ ಹೋಗೋಣ.
ಖಂಡಿತವಾಗ್ಲು ಹಳಗನ್ನಡವನ್ನ ನಾವು ನೋಡಿರೋ ಹಾಗೇನೆ ಸ್ವರ್ಣಯುಗ ಅಂತ ಒಂದು ನಾವು ಕರ್ಕೊಂಡಿದ್ದೇವೆ. ನಮ್ಮ ಪೂರ್ವಜರು ಹೇಳಿರೋದು ಅದೇ ವಿಚಾರಗಳನ್ನು. ನೀವು ಆವಾಗಲೇ ಹೇಳಿದಾಗೆ ಕವಿರಾಜ ಮಾರ್ಗ ಅಮೋಘ ವರ್ಷ ನೃಪತುಂಗ ಕಾಲದಲ್ಲಿ ಅದು ಬಳಕೆಗೆ ಬಂದ್ರೂ ಕೂಡ ಅದನ್ನ ಬರೆದಿದ್ದು ಶ್ರೀ ವಿಜಯ ಅನ್ನೋದು ನಮ್ಮ ಉಲ್ಲೇಖದಲ್ಲಿ ನಮಗೆ ಸಿಗ್ತಾ ಇದೆ. ನಮ್ಮ ಪೂರ್ವಜರು ಅದನ್ನೆಲ್ಲ ಹುಡುಕಿ ಅದೊಂದು ಮಾರ್ಗವನ್ನು ತೋರಿಸಿದ್ದಾರೆ. ಶ್ರೀ ವಿಜಯನೇ ಅದರ ಮೂಲ ಕರ್ತ, ಬರೆದಿರೋನು ಕರ್ತೃ ಅಂತ. ಆದಾಗ್ಯೂ ಕೂಡ ಅದೊಂದರಿಂದ ನಮ್ಮ ಪ್ರಥಮ ಲಕ್ಷಣ ಗ್ರಂಥ ಅಂದ್ರೆ ಯಾವುದೇ ತಪ್ಪಾಗಲ್ಲ. ಅದರ ಜೊತೆ ಜೊತೆಗೆ ರನ್ನ, ಪಂಪ, ಪೊನ್ನ ಇವರುಗಳೆಲ್ಲ ನಮ್ಮ ಕನ್ನಡವನ್ನ ವೈಭವೀಕರಿಸಿ ಸಾಕಷ್ಟು ವಿಚಾರಗಳನ್ನು, ಉದಾಹರಣೆಗೆ ನಾವು ತಗೊಳ್ಳೋದಾದ್ರೆ ಕುಮಾರವ್ಯಾಸ, ಲಕ್ಷ್ಮೀಶ ಇವರೆಲ್ಲ ಜೈನ ಕವಿಗಳಾಗಿದ್ರೂ ಕೂಡ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಸಾಕಷ್ಟು ವಿಚಾರಧಾರೆಗಳನ್ನು ಹಳಿಸಿ ಹರಿಸಿ ಅವರ ಕಾವ್ಯ ಪರಂಪರೆಯನ್ನ ಒಂದು ಒಂದು ಕುಂಕುಮದ ಭರಣಿ ಅಂತ ನಾವೇನಂತೀವಿ ಹಾಗೆ ಅದ್ರಲ್ಲಿ ಹಾಕ್ತಾ ಉಕ್ತಾ ಇರುತ್ತಂತೆ. ನಾವು ಮನೇಲಿ ನಾವು ಮಾತಾಡೋ ಹಾಗೆ ಕುಂಕುಮ ಇದ್ರದ್ದು ಉಕ್ಕುತ್ತಪ್ಪ ಉಕ್ಕುತ್ತಪ್ಪ ಅಂತ ಹಾಗೆ ಕನ್ನಡ ಭಾಷೆಯನ್ನು ಉಕ್ಕೋ ತರ ಮಾಡಿರೋದ್ರಲ್ಲಿ ನಮ್ಮ ಹಳಗನ್ನಡದ ಕವಿಗಳು ಸಾರ್ಥಕವಾದ ಕಾವ್ಯ ಪರಂಪರೆಯನ್ನು ನಮಗೆ ಕೊಟ್ಟು ಹೋಗಿದ್ದಾರೆ.
ಖಂಡಿತ.
ಸೊ ಹಾಗಾಗಿ ಆ ಇದಾರದಲ್ಲಿ ನಾವು ಹೋಗ್ತಾ ಹೋದ್ರೆ ಬಹುಶಃ ನಡುಗನ್ನಡದಲ್ಲೂ ಕೂಡ ಇದೇ ತರದ ವಿಚಾರಗಳು ಬಂತು ಅಂತ ಭಾವಿಸ್ತೇನೆ.
ಹೌದು, ಹಳೆಗನ್ನಡದಲ್ಲಿ ಇನ್ನೊಂದು ಮುಖ್ಯವಾಗಿ ನಾವು ಆ ಹಂತದಲ್ಲಿ ಗಮನಿಸಬೇಕಾಗಿರೋದು ಅಂದ್ರೆ, ಹಳೆಗನ್ನಡ ಸಂಸ್ಕೃತ ಭೂಯಿಷ್ಠವಾದಂತಹ ಭಾಷೆ ಆಗಿತ್ತು.
ಹೌದು ಹೌದು
ಆ ಸಂಸ್ಕೃತ ಭೂಯಿಷ್ಠ ಅಂದ ಅಂದಾಗ ಸಂಸ್ಕೃತ ಸಂಸ್ಕೃತ ಭಾಷೆಯ ವ್ಯಾಕರಣ ಇತ್ಯಾದಿಗಳು ಕನ್ನಡಕ್ಕೆ ಬಂದು ಕನ್ನಡ ಭಾಷೆಯಲ್ಲಿ ಆ ಭಾಷೆಯ ಚೌಕಟ್ಟಿಗೆ ಭಾಷೆಗೆ ಚೌಕಟ್ಟನ್ನ ಒದಗಿಸ್ಕೊಡ್ತು ಅಂತ ಹೇಳ್ಬೋದು. ನೀವೇನ್ ಹೇಳಿದ್ರಿ, ಪಂಪ, ರನ್ನ ಇವರುಗಳೆಲ್ಲರೂ ಕೂಡ ಈ ಸಂಸ್ಕೃತದ ಚೌಕಟ್ಟನ್ನ ಇಟ್ಕೊಂಡು ಕಾವ್ಯಗಳನ್ನ ರಚನೆ ಮಾಡಿದ್ದಾರೆ ಅಂತ.
ಹೌದು ಹೌದು. ಯಾಕೆಂದ್ರೆ ನಮ್ಮ ಹಳೆಗನ್ನಡದಲ್ಲಿ ಹೆಚ್ಚು ಸಂಸ್ಕೃತದ ಪದಗಳ ಉಲ್ಲೇಖ ನಮಗೆ ಸಿಗುತ್ತೆ, ಕಾಣಬರುತ್ತೆ.
ಹೌದು. ಹ್ಮ್.
ಅದು ಬಹುಶಃ ನಡುಗನ್ನಡ, ಆಧುನಿಕ ಹೊಸ ಕನ್ನಡಗಳಲ್ಲೆಲ್ಲ ಅದು ಬದಲಾವಣೆ ಆಗ್ತಾ ಹೋಗಿದೆ. ಹೊಸ ಹೊಸ ಪದಗಳನ್ನ ಸೃಷ್ಟಿ ಮಾಡಿಕೊಂಡಿದ್ದೇವೆ, ಹುಡುಕೊಂಡಿದ್ದೇವೆ. ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿಯನ್ನ ಕೊಡಬಹುದಾ?
ಹಾ, ನಡುಗನ್ನಡಕ್ಕೆ ಬಂದಾಗ ನೋಡಿ, ಹಳೆಗನ್ನಡದಲ್ಲಿ ಆದಂತಹ ಒಂದು ವಿಷಯ ಅಂದ್ರೆ ಪಂಡಿತರಿಗೋಸ್ಕರ ಪಂಡಿತರು ಬರೆದಂತಹ ಕಾವ್ಯ ಅನ್ನುವಂತಹ ಒಂದು ಪರಿಸ್ಥಿತಿ ಇತ್ತು. ನಡುಗನ್ನಡ ಕಾಲದಲ್ಲಿ ಅದನ್ನ ಜನಸಾಮಾನ್ಯರಿಗೆ ತಲುಪಿಸ್ಕೊಡುವಂತ ಪ್ರಯತ್ನಗಳು ನಡೀತು ಅಂತ ಹೇಳ್ಬೋದು.
ಓಕೆ,
ಆ ಮತ್ತೆ ನಮ್ಮ ದಾಸ ಪರಂಪರೆ, ಬಸ ಶರಣಾದಿಗಳು, ಬಸವಾದಿ ಶರಣ ಶರಣರು ಬರೆದಂತಹ ವಚನಗಳಿರ್ಬೋದು, ಇವೆಲ್ಲವೂ ಕೂಡ ಈ ಈ ಮಾತುಗಾರಿ ಮಾತನಾಡುವಂತಹ ಸಹಜ ಭಾಷೆಯಲ್ಲಿ ಇದ್ದಿದ್ರಿಂದ ಇದು ಹೆಚ್ಚು ಜನ ಸಾಮಾನ್ಯರಿಗೆ ತಲುಪ್ತು ಅಂತ ಹೇಳ್ಬಹುದು ಆ ಕಾಲದಲ್ಲಿ.
ಹೌದು.
ಮುಖ್ಯವಾಗಿ ಇಲ್ಲಿ ಆ, ದಾಸ ಪರಂಪರೆ ಮತ್ತೆ ವಚನ ಪರಂಪರೆ ಇವುಗಳ ಜೊತೆಗೆ ನಮ್ಮ ರಾಘವಾಂಕ, ಹರಿಹರ, ಲಕ್ಷ್ಮೀಶ ಇವರುಗಳು ಕೂಡ ನಡುಗನ್ನಡ ಪರಂಪರೆಯಲ್ಲಿ ಬರ್ತಾರೆ. ಈ ಏನ್ ಹೇಳ್ತಾರೆ, ಉಷ್ಣ ಅಳಿದ ಹಾಲಿನಂತೆ ಆ, ಸಿಪ್ಪೆ ಸುಲಿದ ಬಾಳೆಯಂತೆ ಕನ್ನಡ ಬಹಳ ಸುಲಲಿತವಾಯಿತು ಅಂತ ಹೇಳಿ ನಮ್ಮ ಆಗ್ಬೇಕು ಅಂತ ಹೇಳಿ ಇವರು ಕವಿ ಮಹಲಿಂಗರಿಂಗ್ ಮಹಾರಂಗಲಿಂಗ್ರವರು ಹೇಳ್ತಾರೆ.
ಹ್ಮ್ ಹಾ
ಅಂದ್ರೆ ಸರಳವಾಗಿ ಸರಳಗೊಳಿಸುವಂತಹ ಪ್ರಯತ್ನ ಆ ಕಾಲದಲ್ಲೇ, ನಡುಗನ್ನಡ ಕಾಲದಲ್ಲೇ ಆ, ನಡೀತಾ ಬಂತು.
ಸೊ ಅಲ್ಲೇ ಬೀಜಾಂಕುರವಾಗಿದ್ದು ಇವತ್ತು ಸಮೃದ್ಧವಾದ ಕನ್ನಡದೊಂದಿಗೆ ನಾವು ಮುಂದುವರಿತಾ ಇದೆ.
ಪ್ರಯತ್ನಗಳು ಸಾಕಷ್ಟು ಆದ್ವು. ಹೌದು. ಹ್ಮ್.
ಅದನ್ನು ತಲುಪಿಸೋದ್ರಲ್ಲಿ ನಾವೆಲ್ಲೋ ಮೋಶ ಬಹುಶಃ ಎಡವುತ್ತಾ ಇದೀವಿ ಅಂತ ಅನ್ಸುತ್ತೆ. ಆ ಒಂದು ಪ್ರಯತ್ನದಲ್ಲಿ ನಮ್ಮ ಈ ಪ್ರಯತ್ನ ಬಹುಶಃ ಅವರಿಗೆ ತಲುಪುತ್ತೆ ಅನ್ನೋ ಉದ್ದೇಶದಲ್ಲಿ ಮುಂದುವರಿಸ್ತಾ ಹೋಗೋಣ.
ಹ್ಮ್.
ನೀವು ಹೇಳಿದಾಗ ನಡುಗನ್ನಡದ ಕಾಲ ಮುಗಿದ ಮೇಲೆ ಬಹುಶಃ ಹತ್ತೊಂಬತ್ತನೇ ಶತಮಾನದಲ್ಲಿ ಹೊಸಗನ್ನಡ ಅಂತ ನಾವು ಕಲ್ಸ ಉಪಯೋಗಿಸಬಹುದು ಅಂತ ಅನ್ಸುತ್ತೆ.
ಹೌದು, ಹದಿನೆಂಟು, ಹದಿನೇಳು, ಹದಿನೆಂಟರ ನಂತರನೇ ಶುರುವಾಗತ್ತೆ.
ಹತ್ತೊಂಬತ್ತನೇ ಶತಮಾನ
ನಾವು ಬಹಳ ಇದಾಗಿ ಗಮನಿಸೋದು ಅಂತಂದ್ರೆ ಹತ್ತೊಂಬತ್ತನೇ ಶತಮಾನದಲ್ಲಿ
ಶತಮಾನದಲ್ಲಿ ಹೊಸಗನ್ನಡ ಅಂತ ನಾವು ಅನ್ಕೋತೀವಿ.
ಹೊಸಗನ್ನಡ ಅಂತ.
ಅಂದ್ರೆ ಈ ನಡುಗನ್ನಡಕ್ಕೂ ಹೊಸಗನ್ನಡದ ಸಂಪೂರ್ಣವಾಗಿ ಹೊಸಗನ್ನಡ ಅಂತ ನಾವು ಭಾವಿಸೋದಕ್ಕೆ ಮಧ್ಯದಲ್ಲಿ ಸಾಕಷ್ಟು ಬದಲಾವಣೆಗಳಾಯ್ತು ಅಂತ ಭಾವಿಸ್ತೇನೆ.
ಹೌದು.
ವಚನಕಾರರು ಬಂದರು, ದಾಸ ಸಾಹಿತ್ಯ ಅಲ್ಲಿ ಬೆಳೀತಾ ಹೋಯ್ತು. ಯಾಕಂದ್ರೆ ಪುರಂದರದಾಸರದು ಹದಿನೈದನೇ ಶತಮಾನ ಅಂತ ಏನೋ ಅನ್ಸುತ್ತಲ್ವಾ?
ಹ್ಮ್.
ಸೊ ಆ ಟೈಮಲ್ಲಿ ಸಾಕಷ್ಟು ಅವರು ವಚನಗಳನ್ನ, ಕೀರ್ತನೆಗಳನ್ನ ಸಂಗ್ರಹಿಸಿ, ಜೊತೆಗೆ ಸಂಗೀತ ಪಿತಾಮಹ ಅಂತ ಕೂಡ ಅವರು Karnataka ಸಂಗೀತ ಇವತ್ತು ಎಲ್ಲರೂ ಏನ್ ಹೇಳ್ತಾ ಇದ್ದಾರೆ, Karnataka ಸಂಗೀತವೇ ಮೂಲಾಧಾರ ಎಲ್ಲದಕ್ಕೂ, ಹಿಂದೂಸ್ತಾನಿ ಆದರೂ ಕೂಡ ನಮ್ಮ ಕನ್ನಡ ಅಲ್ಲಿ ಬೆರೆತು ಹೋಗಿದೆ.
ಹೌದು. ಹೌದು.
ಇದೇ ಹೇಳುತ್ತೆ ನಮ್ಮ ಕನ್ನಡ ಎಷ್ಟು ಹಳೆಯದಾದ ಭಾಷೆ ಅಂತ, ಅಲ್ವೇ?
ಹೌದು.
ಸೊ ಹಾಗ ಹಾಗಾಗಿ ಈ ಹೊಸ ಕನ್ನಡದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೋದಾ?
ಖಂಡಿತ ಹೌದು. ಹೊಸಗನ್ನಡದಲ್ಲಿ ಆ, ನಾವು ನವೋದಯ ಸಾಹಿತ್ಯವನ್ನ ನೋಡ್ತೀವಿ ಮೊದಲನೇ ಇದರ ಭಾಗದಲ್ಲಿ. ಆ ನಮ್ಮ ಬಿ ಎಂ ಶ್ರೀ ಅವರು, ಬಿ ಎಂ ಶ್ರೀಕಂಠಯ್ಯನವರು, ಕುವೆಂಪು, ಮತ್ತೆ ನಮ್ಮ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು, ಇವರೆಲ್ಲ ಬರೆದಂತಹ ಸಾಹಿತ್ಯ ಘಟ್ಟವನ್ನ ನಾವು ನವೋದಯ ಕಾಲ ಅಂತ ಕರಿತೀವಿ.
ಹ್ಮ್
ಅದಕ್ಕೆ ಪ್ರೇರಣೆ ಅಂತಂದ್ರೆ ಇಂಗ್ಲಿಷ್ ಸಾಹಿತ್ಯ.
ಹಾ
ಇದನ್ನ ನಾವು ಬಹಳ ಮುಖ್ಯವಾಗಿ ಗಮನಿಸ್ಬೇಕಾಗತ್ತೆ. ಇವರೆಲ್ಲರೂ ಕೂಡ ಇಂಗ್ಲಿಷ್ ಸಾಹಿತ್ಯವನ್ನ, Words ವರ್ತ್, ಕೀಟ್ಸ್ ಇಂಥವ್ರ ಪದ್ಯಗಳನ್ನ, ಕವಿ ಕವನಗಳನ್ನ ಓದಿದಂಥವ್ರು, ಅಭ್ಯಾಸ ಅಧ್ಯಯನ ಮಾಡಿದಂಥವ್ರು ಅಂತಹ ಒಂದು ರೊಮ್ಯಾಂಟಿಕ್ ಪದ್ಯಗಳನ್ನ, ಅಂದ್ರೆ ನಾವು ಏನು ಏನ್ ಹೇಳ್ತೀವಿ, ಈ ಆದರ್ಶಗಳನ್ನ ಇಟ್ಕೊಂಡಿರುವಂತಹ ಪದ್ಯಗಳು, ಪ್ರಕೃತಿಯ ವರ್ಣನೆ ಇರುವಂತಹ ಪದ್ಯಗಳು, ಇವನ್ನೆಲ್ಲ ಇವರು ಆ ಕಾಲದಲ್ಲಿ ರಚಿಸ್ತಾ ಬಂದ್ರು.
ಹಾ ಹೌದು
ಮತ್ತೆ ಒಂದು ಆದರ್ಶವಾದಂತಹ ಜೀವನ ಹೇಗಿರ್ಬೇಕು ವ್ಯಕ್ತಿಯದು ಅಥವಾ ಸಮಾಜ ಹೇಗಿರ್ಬೇಕು ಅನ್ನುವಂತಹ ಆ ಒಂದು ಭಾವವನ್ನ ಈ ಕವಿಗಳೆಲ್ಲ ಕಟ್ಕೊಟ್ಟಿದ್ದಾರೆ. ಇದರ ನಂತರ ನವ್ಯ ಕಾವ್ಯ ಬರುತ್ತೆ.
ಹೌದು.
ಇದರಲ್ಲಿ ನವ್ಯ ಕಾವ್ಯದಲ್ಲಿ ವ್ಯಕ್ತಿ ಕೇಂದ್ರಿತವಾದಂತಹ ಒಂದು ಆ ಭಾವ ಸಾಹಿತ್ಯಗಳಲ್ಲಿ ಇರ್ತಾ ಇತ್ತು.
ಹ್ಮ್
ಅದರ ನಂತರ ಪ್ರಗತಿಪರ ಸಾಹಿತ್ಯ ಅಂತ ಬಂತು.
ಹ್ಮ್
ಪ್ರಗತಿಪರ ಸಾಹಿತ್ಯದಲ್ಲಿ ಸಮಾಜದಲ್ಲಿ ಏನೇನು ಪ್ರಗತಿ ಕಾಣ್ಬೇಕು, ಏನೇನ್ ಬದಲಾವಣೆಗಳು, ಸಾಮಾಜಿಕವಾದಂತಹ ಆರ್ಥಿಕವಾದಂತಹ ಬದಲಾವಣೆಗಳು ಹೇಗಾಗ್ಬೇಕು ಅನ್ನುವಂಥದ್ದು. ಮತ್ತೆ ನಾವು ಗೊತ್ತಿರೋ ಹಾಗೆ ದಲಿತ ಬಂಡಾಯ ಸಾಹಿತ್ಯ, ಈ ಸಾಹಿತ್ಯದಲ್ಲಿ ಹೇಗೆ ದಮನಿತರಿಗೆ ಒಂದು ಅಹ್ ಬದಲಾವಣೆಯ ಘಟ್ ಆಗ್ಬೇಕು, ಯಾರು ಅದನ್ನ ಮಾಡ್ಬೇಕು, ಹೇಗೆ ಸಮಾಜದಲ್ಲಿ ಅವರೂ ಕೂಡ ಮುಖ್ಯ ಮುಖ್ಯವಾಹಿನಿಗೆ ಬರ್ಬೇಕು ಅನ್ನುವಂತಹ ಒಂದು ವಿಚಾರಗಳನ್ನ ಕಟ್ಕೊಟ್ಟಿದ್ದು ಅಹ್ ಒಂದು ಮುಖ್ಯವಾದಂತಹ ಭಾಗ ಅಂತ ಹೇಳ್ಬೋದು, ನಾವು ದೃಷ್ಟಿಕೋನ ಅಂತ ಹೇಳ್ಬೋದು.
ಹೌದು. ಹ್ಮ್
ಹೀಗೆ ಆಧುನಿಕ ಸಾಹಿತ್ಯ ಅಥವಾ ನಾವು ಹೊಸಗನ್ನಡ ಸಾಹಿತ್ಯದಲ್ಲಿ ಅಹ್ ಸಾಕಷ್ಟು ಕವಿಗಳನ್ನ ಇದುವರೆಗೂ ನಾವು ನೋಡ್ತಾನೆ ಬಂದಿದೀವಿ, ಕವಿಗಳನ್ನ, ಲೇಖಕರನ್ನ, ಸಾಹಿತಿಗಳನ್ನ.
ಹೌದು ಹೌದು
ಇದ್ರಲ್ಲಿ ಮುಖ್ಯವಾದಂತದ್ದು ಅಂದ್ರೆ ಎಂಟು ಜನ ನಮ್ಗೆ ಜ್ಞಾನಪೀಠ ಪ್ರಶಸ್ತಿಯನ್ನ ಗಳಿಸ್ಕೊಟ್ಟಿದ್ರು.
ಹೌದು ಹೌದು. ಬೇರೆ ಯಾವ್ದು ಭಾಷೆಗೂ ಇಷ್ಟು ಜ್ಞಾನಪೀಠಗಳು ಬಂದಿರೋ ಇಲ್ಲವೇ ಇಲ್ಲ.
ಹಾ, ಹೌದು.
ನಮ್ದು ಸಮೃದ್ಧವಾದ ಭಾಷೆ, ಹಾಗಾಗಿ ಜ್ಞಾನಪೀಠಗಳು ನಮ್ಮನ್ನ ಹುಡುಕೊಂಡು ಬಂದಿರೋದು.
ಹೌದು.
ಇದು ಯಾವುದು ನಮಗ್ ಬೇಕು ಅಂತ ಬಯಸಿ ಅವ್ರು ಯಾರು ಸಾಹಿತ್ಯವನ್ನ ರಚನೆ ಮಾಡ್ಲಿಲ್ಲ, ಸಮಾಜಕ್ಕಾಗಿ ಬರಿತಾ ಹೋದ್ರು. ಅದರಿಂದ ಸಮಾಜದ ಏರುಪೇರುಗಳನ್ನ ಸರಿಪಡಿಸ್ಬೇಕು ಅನ್ನೋ ಒಂದು ಉದ್ದೇಶವೂ ಕೂಡ ಅವರಲ್ಲಿತ್ತು. ಹಾಗಾಗಿ ರಾಷ್ಟ್ರ ಮನ್ನಣೆಯನ್ನ ಪಡ್ಕೋತು ಅಂತ ಹೇಳ್ಬಹುದು.
ಹೌದು.
ಖಂಡಿತ ಹೌದು. ಇಲ್ಲಿ ನಾವು ಪ್ರತಿಯೊಂದು ಹಂತದಲ್ಲೂ ಕೂಡ ಆ ಬದಲಾವಣೆಯನ್ನ ನೋಡ್ತೀವಿ. ಆಯಾ ಕಾಲಘಟ್ಟಕ್ಕೆ ಏನ್ ಬೇಕಾಗಿತ್ತೋ ಆ ಬದಲಾವಣೆಗಳನ್ನ ನಾವು ನೋಡ್ತಾ ಬಂದಿದೀವಿ. ಅದು ಸ್ವಾಗತಾರ್ಹ ಕೂಡ, ಆಗ್ಲೇಬೇಕಾದಂತಹ ಬದಲಾವಣೆಗಳು.
ಹೌದು
ಹಾಗಾಗಿ ನಾವೆಲ್ಲೋ ಒಂದ್ ಕಡೆ ಹಳೆಗನ್ನಡ ಅಂದ್ರೆ ತುಂಬಾ ಕಷ್ಟ, ಆ ಅದನ್ನ ಯಾಕೆ ಓದ್ಬೇಕು ಅನ್ನೋದಾಗ್ಲಿ, ಅಥವಾ ಈಗಿನ ಸಾಹಿತ್ಯ ಇದ್ ಇದ್ ಈ ಒಂದು ಭಾಗವನ್ನ ಮಾತ್ರ ನಾವು ಓದ್ತೀವಿ ಅಥವಾ ಈ ಒಂದು ಪ್ರಕಾರವನ್ನ ಮಾತ್ರ ನಾವು ಓದ್ತೀವಿ ಅನ್ನೋಂತ ಮನೋಭಾವವನ್ನ ಬೆಳೆಸ್ಕೊಳ್ಬಾರ್ದು. ಎಲ್ಲವನ್ನೂ ಕೂಡ ನಾವು ಅಧ್ಯಯನ ಮಾಡುವಂಥದ್ದು, ಎಲ್ಲವನ್ನೂ ಒಂದು ರಸಾಸ್ವಾದನೆಗಾಗಿ ಓದ್ಬೇಕು ಅನ್ನೋದು.
ಹೌದು
ಕುವೆಂಪು ಅವರು ಹೇಳ್ತಾರೆ, ರಸದ ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ತಾರೆ ವಾಸುಕಿ ಅವರೇ.
ಹಾ
ಈ ಸಾಹಿತ್ಯ ನಮ್ಗೆ ಏನ್ ಕೊಡ್ಬೇಕು ಅಂದ್ರೆ ಪರೀಕ್ಷೆ ಬರೆಯೋದಲ್ಲ, ಆ ಭಾವ ರಸ ಆಸ್ವಾದನೆ ಮಾಡ್ಬೇಕಾಗತ್ತೆ.
ಹೌದು
ಆ ರಸಾಸ್ವಾದನೆ ಮಾಡಕ್ ಸಾಧ್ಯ ಆಗೋದು ಈ ಎಲ್ಲ ಹಂತಗಳ ಸಾಹಿತ್ಯವನ್ನ ಅಧ್ಯಯನ ಮಾಡಿದ್ರೆ ಮಾತ್ರ ಅದೊಂದು ಭಾವ ನಮ್ಗೆ ಉಂಟಾಗತ್ತೆ ಅನ್ನೋದು ನನ್ನ ಅನಿಸಿಕೆ, ನಾನು ಅನುಭವದಿಂದ ಕಂಡ್ಕೊಂಡಂತಹ ವಿಚಾರ ಅಂತ ಹೇಳ್ಬೋದು.
ಹೌದು ನಿಜವಾಗ್ಲು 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 ಎಲ್ಲಾದ್ರೂ ಗೊತ್ತಿಲ್ಲದೆ ಹೋದ್ರೆ ಖಂಡಿತವಾಗ್ಲೂ ಅದ್ರ ರಸ ನಮಗ್ ಸಿಗಲ್ಲ. ಬಹುಶಃ ನಾವು ಊಟ ಮಾಡೋದಕ್ಕೆ ಬರೀ ಅನ್ನ ಒಂದಿದ್ರೆ ನಮ್ಗೇನೂ ಆಗಲ್ಲ. ಸೊ ಅದಕ್ಕೆ ಸಾರು, ಸಾಂಬಾರು ಅಂತ ಇವತ್ತು ಇನ್ಯಾವ್ದಾದ್ರು ಒಂದು ಪರಿಕರವನ್ನು ಅದಕ್ಕೆ ಬೆರೆಸಿ ಅದನ್ನ ಸ್ವೀಕರಿಸಿದಾಗ ಅದ್ರ ಜೊತೆಗೆ ಉಪ್ಪಿನಕಾಯೋ ಇನ್ಯಾವುದೋ ಒಂದು ಪಲ್ಯವೋ ಒಂದು ಕೋಸಂಬರಿ ಎಲ್ಲ ಸೇರಿಸಿದಾಗ ಎಲ್ಲ ಸೇರಿಸಿದಾಗ ಒಂದು ಸಮೃದ್ಧ ಭೋಜನ ಹೇಗಾಗುತ್ತೋ ಹಾಗೆ ನಮ್ಮ ಹಳೆಗನ್ನಡ, ನಡುಗನ್ನಡ ಹೆಚ್ಚಾಗಿ ಕಷ್ಟ ಅನ್ಸಿದ್ರೆ ಹೊಸ ಕನ್ನಡವನ್ನ ಒಂದಷ್ಟು ಆಧಾರವಾಗಿ ಇಟ್ಕೊಂಡು ಹಳೆದನ್ನು ಕಲಿತಾ ಹೋದ್ರೆ ಸಮೃದ್ಧವಾದ ಭೋಜನ ನಮ್ಮ ಮುಂದಿನ ಪೀಳಿಗೆ ಕಣ್ಮುಂದೆ ಕಾಣಿಸ್ತಾ ಇದೆ. ಸೊ ಅದನ್ನ ಅವರು ತಗೊಳ್ಳುವಂತಹ ಒಂದು ಮಾರ್ಗವನ್ನ ನಾವು ಬರುವ ಸಂಚಿಕೆಗಳಲ್ಲಿ ಹೇಳ್ತಾ ಹೋಗೋಣ.
ಖಂಡಿತ
ಬಹುಶಃ ನಾವು ಹೊಸ ಕನ್ನಡವನ್ನು ಮೂಲಾಧಾರವಾಗಿ ಇಟ್ಕೊಂಡು, ಯಾಕೆಂದ್ರೆ ಹಳೆಗನ್ನಡ ಮತ್ತು ನಡುಗನ್ನಡ ತುಂಬಾ ಕಷ್ಟ ಅಂತ ಹೆದರಿಕೆಯನ್ನ ಮಕ್ಕಳಲ್ಲಿ ತಂದ್ಬಿಟ್ಟಿದ್ದಾರೆ. ಹಾಗಾಗಿ ಫಸ್ಟ್ ಪ್ರೀತಿಯನ್ನ, ಮೊದಲನೇ ಬಾರಿ ಪ್ರೀತಿಯನ್ನ ಮಕ್ಕಳಿಗೆ ಹುಟ್ಟಿಸಿ ಕನ್ನಡದ ಬಗ್ಗೆ ಹೊಸ ಕನ್ನಡ ಸುಲಭವಾಗಿದೆ, ನಾವು ಕಲ್ತ್ಕೋಬಹುದು ಅನ್ನೋ ಇದನ್ನು ತೋರಿಸಿ ಅದರ ನಂತರದಲ್ಲಿ ಅದರ ಮುಂದಿನ ಹಂತಕ್ಕೆ ನಾವು ಕರ್ಕೊಂಡು ಹೋಗೋ ತರ ಆದ್ರೆ ಬಹುಶಃ ಮಕ್ಕಳು ಕೂಡ ನಮ್ಮ ಹಳೆಗನ್ನಡದ ಸಾಹಿತ್ಯವನ್ನ ಓದಿ ಮುಂದಿನ ಪೀಳಿಗೆಗೆ ಮತ್ತಷ್ಟು ಉತ್ತಮವಾದ ಕವಿಗಳು ಬರಬಹುದು ಅಂತ ನನಗನ್ಸುತ್ತೆ.
ಖಂಡಿತ ಹೌದು. ಈಗ ನಾವು ಈ ಭಾಗದ ಆ ಮುಕ್ತಾಯದ ಹಂತಕ್ಕೆ ಬಂದಿದ್ದೀವಿ. ಇನ್ನ ಸಾಕಷ್ಟು ವಿಷಯಗಳನ್ನ ನಾವು ಚರ್ಚೆ ಮಾಡ್ಲಿಕ್ಕಿದೆ.
ಹೌದು,
ದಯವಿಟ್ಟು ತಾವೆಲ್ಲರೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಅನ್ನ ಒತ್ತಿ ನಮಗೆ ಪ್ರೋತ್ಸಾಹವನ್ನ ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ.
ನಮಸ್ಕಾರ.
ನಮಸ್ಕಾರ.